ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಭೀಷ್ಮ ಪಿತಾಮಹರು ಕುರುಕ್ಷೇತ್ರ ರಣರಂಗದಲ್ಲಿ ಶರಶಯ್ಯ ಮೇಲೆ ಮಲಗಿದ್ದರು. ಅವರ ಮುಖದ ಕಾಂತಿ ಒಂದಿಷ್ಟು ಮಲಿನವಾಗಿರಲಿಲ್ಲ. ಅವರು ಇಚ್ಛಾಮರಣಿಯಾಗಿದ್ದರು. ಅದು ಅವರ ತಂದೆಯ ವರದಾನವಾಗಿತ್ತು. ಮೃತ್ಯುದೇವತೆ ಅವರ ಒಪ್ಪಿಗೆಗಾಗಿ ಕಾಯುತ್ತಿದ್ದ. ಭೀಷ್ಮರು ಉತ್ತರಾಯಣ ಪುಣ್ಯಕಾಲದ ನಿರೀಕ್ಷಣೆಯಲ್ಲಿದ್ದರು. ಸೂರ್ಯ ಭಗವಂತ ಉತ್ತರಾಯಣವನ್ನು ಪ್ರವೇಶಿಸಿದ ಕೂಡಲೇ ಅವರು ತಮ್ಮ ಮರಣವನ್ನು ಆಹ್ವಾನಿಸುವವರಿದ್ದರು. ಶ್ರೀಕೃಷ್ಣ ಪರಮಾತ್ಮ ಯುಧಿಷ್ಠಿರನನ್ನು ಹತ್ತಿರ ಕರೆದು, ಭೀಷ್ಮರು ಬದುಕಿರುವವರೆಗೂ ಅವರಲ್ಲಿಗೆ ಹೋಗು, ಅವರಿಂದ ನೀತಿ, ಜ್ಞಾನ, ಜಿಜ್ಞಾಸ, ತೃಪ್ತಿ, ಸಂದೇಹ ಸಮಾಧಾನ ಇತ್ಯಾದಿ ಅವರಲ್ಲಿ ಚರ್ಚಿಸು. ಅವರು ದೊಡ್ಡ ಮೇಧಾವಿ, ಅವರಿಂದ ಕಲಿಯುವುದು ಬಹಳವಿದೆ ಎಂದು ಹೇಳಿದ. ಯುಧಿಷ್ಠಿರನಿಗೆ ಇದು ಸಂತೋಷದ ವಿಷಯವೇ ಆಗಿತ್ತು. ಅವನು ಪ್ರತಿದಿನವೂ ಭೀಷ್ಮರಲ್ಲಿಗೆ ಹೋಗಿ ಹಲವಾರು ವಿಷಯಗಳನ್ನು ಚರ್ಚಿಸುತ್ತಿದ್ದನು. ತನ್ನ ಸಂದೇಹಕ್ಕೆ ಸಮಾಧಾನ ಪಡೆಯುತ್ತಿದ್ದನು. ಭೀಷ್ಮರು ಅವನ ಎಲ್ಲ ಅನುಮಾನಗಳಿಗೆ ಸರ್ವಶ್ರೇಷ್ಠ ರೀತಿಯಲ್ಲಿ ಉತ್ತರಿಸುತ್ತಿದ್ದರು. ಒಂದು ದಿನ ಯುಧಿಷ್ಠಿರ ಅವರ ಬಳಿ ಕುಳಿತು, ಪಿತಾಮಹ, ಯಾವ ರಾಷ್ಟ್ರ ಅಜೇಯ ಎನಿಸುತ್ತದೆ ಎಂದು ಕೇಳಿದ. ಯುಧಿಷ್ಠಿರನ ಪ್ರಶ್ನೆಯಿಂದ ಭೀಷ್ಮರಿಗೆ ಸಂತೋಷವಾಯಿತು. ಅವನ ತಲೆ ನೇವರಿಸುತ್ತ, ಪ್ರಿಯ ಯುಧಿಷ್ಠಿರ, ನಿನಗೆ ಅಜಯ ರಾಷ್ಟ್ರವನ್ನು ಸ್ಥಾಪಿಸುವ ಉದ್ದೇಶ ಇದೆಯೇ ಎಂದು ಹೇಳಿದರು. ಖಂಡಿತ. ಅಜಯ ರಾಷ್ಟ್ರದ ರಾಜ ಮತ್ತು ಪ್ರಜೆ ಇಬ್ಬರು ಸುಖಿಗಳಾಗಿರುತ್ತಾರೆ. ಒಂದು ಬಲವಾದ ಹಗ್ಗದಲ್ಲಿ ನೂರಾರು ಎಳೆಗಳಿರುತ್ತವೆ. ಆ ಎಲ್ಲ ಎಳೆಗಳು ಒಗ್ಗೂಡಿ ಹಗ್ಗವಾದಾಗ ಅದನ್ನು ತುಂಡರಿಸುವುದು ಸುಲಭವಲ್ಲ. ಅದೇ ರೀತಿ ಎಲ್ಲ ಪ್ರಜೆಗಳು ಒಗ್ಗಟ್ಟಿನಿಂದ ಇದ್ದರೆ ಅವರನ್ನು ಸೋಲಿಸುವುದು ಸುಲಭ ಸಾಧ್ಯವಲ್ಲ. ಅಂತಹ ರಾಷ್ಟ್ರ ಅಜೇಯವಾಗಿರುತ್ತದೆ ಎಂದು ಭೀಷ್ಮರು ಹೇಳಿದರು. ಇದರ ಜೊತೆಗೆ ಭೀಷ್ಮರು ಅಜೇಯ ರಾಷ್ಟ್ರದ ಇನ್ನೆರಡು ಸೂತ್ರಗಳನ್ನು ಯುಧಿಷ್ಠಿರನಿಗೆ ಹೇಳಿದರು. ಯಾವ ರಾಷ್ಟ್ರದ ವ್ಯಾಪಾರಿ ಮತ್ತು ರೈತ ಪರಾಕ್ರಮಿಯಾಗಿರುತ್ತಾನೋ ಅವನನ್ನು ಯಾರೂ ಗೆಲ್ಲಲಾರರು. ಏಕೆಂದರೆ ಲಕ್ಷ್ಮಿಯ ಪರಾಕ್ರಮ ಅಜೇಯವಾಗಿರುತ್ತದೆ. ಯಾವ ರಾಷ್ಟ್ರದ ಪ್ರಜೆಗಳು ತಮ್ಮ ದೇಶದ ಉಳಿವಿಗಾಗಿ, ಸರ್ವತೋಮುಖ ಅಭಿವೃದ್ಧಿಗಾಗಿ ತಮ್ಮ ಪ್ರಾಣವನ್ನೇ ಬಲಿದಾನವಾಗಿಸಲು ಸಿದ್ಧರಾಗಿರುತ್ತಾರೋ ಅಂತಹ ರಾಷ್ಟ್ರವು ಅಜೇಯವಾಗಿರುತ್ತದೆ. ಭೀಷ್ಮರು ಇಷ್ಟು ಹೇಳಿ ಯುಧಿಷ್ಠಿರನನ್ನು ಆಶೀರ್ವದಿಸಿದರು. ನೀನು ಈ ಮೂರು ಸೂತ್ರಗಳನ್ನು ಚೆನ್ನಾಗಿ ನೆನಪಿನಲ್ಲಿಡು. ನಿನ್ನ ರಾಷ್ಟ್ರ ಸದಾ ಅಜೇಯವಾಗಿರುತ್ತದೆ. ಆದರೆ ರಾಷ್ಟ್ರ ನಾಯಕನಾದವನು ಅಥವಾ ರಾಜನಾದವನು ಶುದ್ಧ ಚಾರಿತ್ರ್ಯ ಮತ್ತು ಒಲವುಳ್ಳವನಾಗಿರಬೇಕು, ನೀತಿ ನಿಪುಣನಾಗಿರಬೇಕು, ಮರ್ಯಾದಾ ಪುರುಷೋತ್ತಮನಾಗಿರಬೇಕು. ಯುಧಿಷ್ಠಿರ ಭೀಷ್ಮರ ಪಾದಗಳಿಗೆ ನಮಸ್ಕರಿಸಿ ಒಂದು ಕ್ಷಣ ಅವರನ್ನು ಕಣ್ತುಂಬಿಕೊಂಡು ಕೈಗಳೆರಡನ್ನು ಎತ್ತಿ ಅವರಿಗೆ ನಮಸ್ಕರಿಸಿ ಅಲ್ಲಿಂದ ನಡೆದ. ಇಲ್ಲಿ ಭೀಷ್ಮರು ಹೇಳಿದ ಒಂದು ಮಾತು ಏನೆಂದರೆ, ಏಕತೆ ಅಜಯ, ಇದನ್ನು ಯಾರೂ ಗೆಲ್ಲಲಾರರು. ಇದನ್ನು ಯುಧಿಷ್ಠಿರ ತನ್ನ ಆಡಳಿತದಲ್ಲಿ ಅಳವಡಿಸಿಕೊಂಡು ಪ್ರಜಾಪಾಲಕನಾಗಿ ಶತಶತಮಾನ ಯುಗ ಯುಗ ಕಳೆದರೂ ಮರೆಯದಂಥ ರಾಜ್ಯಭಾರವನ್ನು ಮಾಡಿ ಚರಿತ್ರೆಯ ಪುಟಗಳಲ್ಲಿ ಅಜರಾಮರನಾಗಿ ಉಳಿದರು ಯುಧಿಷ್ಠಿರ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.